ಹಾಯ್ ನಮಸ್ತೆ. ಮಾರ್ಗಶಿರ ಮಾಸದಲ್ಲಿ ಸರಳದಲ್ಲೇ ಸರಳವಾಗಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದು ಹೇಗೆ, ಹಾಗೆ ಯಾವ ರೀತಿಯಾಗಿ ಮಾಡಬೇಕು, ಕಳಶ ಸ್ಥಾಪನೆನ ಹೇಗೆ ಮಾಡಬೇಕು, ಜೊತೆಗೆ ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮಾರ್ಗಶಿರ ಮಾಸದಲ್ಲಿ ಗುರುಗ್ರಹ ತುಂಬ ಚೆನ್ನಾಗಿರೋದ್ರಿಂದ ಆ ಗುರುವಾರ ಸಮಯದಲ್ಲಿ ಗುರುಗ್ರಹ ಮತ್ತು ಲಕ್ಷ್ಮಿ ಅನುಗ್ರಹಕ್ಕಾಗಿ ಈ ಒಂದು ಲಕ್ಷ್ಮೀ ಪೂಜೆನ ಮಾಡ್ತಾರೆ. ನೀವು ಯಾವ ಸ್ಥಳದಲ್ಲಿ ಪೂಜೆನ ಮಾಡ್ತೀರಾ ಆ ಜಾಗನ ಶುಚಿ ಮಾಡಿಕೊಂಡು ನಾನು ತೋರಿಸೋ ರೀತಿಯಾಗಿ ಈ ರೀತಿ ರಂಗೋಲಿನ ಬಿಡಬೇಕು. ಇನ್ನು ಈ ಮಾರ್ಗಶಿರ ಯಾವಾಗ ಆರಂಭ ಆಗುತ್ತೆ ಅಂತ ಅಂದರೆ ಡಿಸೆಂಬರ್ ಎರಡನೇ ತಾರೀಕು ಸೋಮವಾರ ಆರಂಭ ಆದರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರದ ತನಕ ಇರುತ್ತೆ. ಹಾಗೆ ಈ ಮಾರ್ಗಶಿರದಲ್ಲಿ ಹೆಚ್ಚಾಗಿ ವಿಷ್ಣು ಮತ್ತು ಗುರು ಲಕ್ಷ್ಮಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಪೂಜೆನ ಮಾಡ್ತೀವಿ. ಈ ವರ್ಷದಲ್ಲಿ ನಾಲ್ಕು ಗುರುವಾರ ಮಾರ್ಗಶಿರ ಮಾಸ ಸಿಕ್ಕೋದ್ರಿಂದ ನಾಲ್ಕು ಗುರುವಾರ ಲಕ್ಷ್ಮೀ ಪೂಜೆನ ಮಾಡಬೇಕು. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಅಷ್ಟೊಂದು ಬೇಗ ಎದ್ದು ಎಲ್ಲರಿಗೂ ಮಾಡೋದಕ್ಕೆ ಸಾಧ್ಯ ಆಗಲ್ವಲ್ಲ ಅಂಥವರು ಬೆ ಸಂಜೆ ಸಮಯದಲ್ಲೂ ಸಹ ನೀವು ಈ ಒಂದು ಪೂಜೆನ ಮಾಡ್ಬೋದು. ಅಂದರೆ ಡಿಸೆಂಬರ್ ಐದನೇ ತಾರೀಕು ಗುರುವಾರ, ಡಿಸೆಂಬರ್ ಹನ್ನೆರಡನೇ ತಾರೀಕು ಗುರುವಾರ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಗುರುವಾರ, ಹಾಗೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಗುರುವಾರ ಸಮಯದಲ್ಲಿ ನಾವು ಪೂಜೆನ ಮಾಡಿ ಮುಗಿಸ್ಕೋಬೇಕಾಗತ್ತೆ. ಕೆಲವೊಬ್ಬರ ಹತ್ರ ವಿಷ್ಣು ವಿಗ್ರಹ ಇರೋರಾದರೆ ನೀವು ವಿಷ್ಣು ಸಮೇತನಾಗಿಯೇ ಕೂರಿಸಿ ಲಕ್ಷ್ಮಿನ ಪೂಜೆ ಮಾಡಬೇಕಾಗತ್ತೆ. ಇನ್ನು ಕೆಲವೊಬ್ಬರ ಹತ್ರ ವಿಗ್ರಹಗಳಿಲ್ಲ ಅಂತ ಅನ್ನೋರು ಈ ರೀತಿ ಶಂಖಚಕ್ರ ರಂಗೋಲಿನ ಬಿಟ್ಟು ವಿಷ್ಣುವಿನ ಹೆಸರೇಳಿ ನೀವು ಪೂಜೆನ ಮಾಡ್ಕೋಬೇಕು. ಈ ಒಂದು ಪೂಜೆನ ಆಡಂಬರದಿಂದ ತುಂಬ ಬೇರೆ ಬೇರೆ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋದೆಲ್ಲ ಏನೂ ಇಲ್ಲ. ತುಂಬ ಸರಳವಾಗಿ ನಿಮ್ಮನೇಲಿ ಎಷ್ಟಿರುತ್ತೆ ಯಾವುದಿರುತ್ತೆ ಅದನ್ನೇ ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಪೂರ್ತಿಯಾಗಿ ಇದ್ರ ಫಲ ಸಿಗುತ್ತೆ. ಹಾಗಾಗಿ ಹೆಚ್ಚಾಗಿ ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರ ಈ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ನಾನಿಲ್ಲಿ ಬಿಡ್ತಾ ಇರೋ ಪ್ರತಿಯೊಂದು ರಂಗೋಲಿನೂ ಸಹ ಲಕ್ಷ್ಮಿಗೆ ಸಂಕೇತವಾಗಿರುವಂತಹ ರಂಗೋಲಿ. ಹಾಗಾಗಿ ಸ್ವಸ್ತಿಕು ಮತ್ತು ಶ್ರೀಯನ್ನು ಓಂಕಾರನೆಲ್ಲ ಬಿಟ್ಟು ರಂಗೋಲಿನ ಬಿಡ್ತಾ ಇದ್ದೀನಿ. ನಿಮ್ಗೆ ಇದು ಬರಲ್ಲ ಅಂತಂದರೆ ನಿಮ್ಗೆ ಯಾವ ರಂಗೋಲಿ ಬರುತ್ತೆ ಅದನ್ನೇ ಬಿಡ್ಬೋದು. ನಾನಿಲ್ಲಿ ರಂಗೋಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಈ ಮಾರ್ಗಶಿರ ಮಾಸದಲ್ಲಿ ಗುರುಬಲ ಚೆನ್ನಾಗಿರೋದ್ರಿಂದ ಆ ಗುರುವಿಗೆ ಇಷ್ಟವಾಗಿರುವಂತಹ ಧಾನ್ಯ ಅಂದರೆ ಕಡಲೆಕಾಳಿಂದ ಕಡಲೆಕಾಳು ಉಸ್ಲಿ ಆಗಲಿ ಅಥವಾ ಕಡಲೆಬೇಳೆಯಿಂದ ಹಯಗ್ರೀವ ಆಗಲಿ ಈ ರೀತಿಯಾಗಿ ನೈವೇದ್ಯ ಮಾಡಿ ಇಡೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ರಂಗೋಲಿನೆಲ್ಲ ಇಟ್ಮೇಲೆ ಆ ಮಧ್ಯದಲ್ಲಿ ನಾನು ಒಂದು ಹಿತ್ತಾಳೆ ತಟ್ಟೆನ ಇಡ್ತಾ ಇದ್ದೀನಿ. ಹಿತ್ತಾಳೆ ತಟ್ಟೆ ಇಲ್ಲಾಂದರೆ ತಾಮ್ರ ತಟ್ಟೆ, ಬೆಳ್ಳಿ ತಟ್ಟೆ ಅಥವಾ ಅಡಿಕೆ ತಟ್ಟೆ ಇಟ್ಟೂ ಸಹ ನೀವು ಅಲ್ಲಿ ಕಳಶನ ಸ್ಥಾಪನೆ ಮಾಡ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಊಟಕ್ಕೆ ಬಳಸಿರುವಂತಹ ತಟ್ಟೆನ ಮಾತ್ರ ಇಡಬಾರ್ದು. ಈ ತಟ್ಟೆಗೆ ಇವಾಗ ನಾನಿಲ್ಲಿ ಐದು ಬೊಕ್ಸೆ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಐದು ಬೊಕ್ಸೆ ಆಗುವಷ್ಟು ಅಕ್ಕಿನ ಹಾಕಿ ಗ್ಲಾಸಲ್ಲಿ ಇಟ್ಕೊಂಡಿದ್ದೆ, ಹಾಗಾಗಿ ಗ್ಲಾಸಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಐದು ಬೊಕ್ಸೆ ಅಕ್ಕಿ ಅಥವಾ ಒಂಬತ್ತು ಬೊಕ್ಸೆ ಅಥವಾ ಮೂರು ಬೊಕ್ಸೆ ಆಗುವಷ್ಟು ಅಕ್ಕಿನ ಹಾಕೋಬೇಕು. ಈಗ ಅರಿಶಿಣದಿಂದ ಅಷ್ಟದಳ ರಂಗೋಲಿನ ಬಿಡಬೇಕು.
ಇದು ಅಷ್ಟದಳ ರಂಗೋಲಿ ಬಂದು ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ರಂಗೋಲಿ, ಹಾಗಾಗಿ ಅಷ್ಟಪದ್ಮದಳ ರಂಗೋಲಿನ ಬಿಟ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಎಲ್ಲ ಅನುಕೂಲ ಇರೋರು ತುಂಬ ಬೇರೆ ರೀತಿಯಾಗಿ ಅಂದರೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಏನೂ ಇಲ್ಲ, ನಾವು ಚೆನ್ನಾಗಾಗಬೇಕು, ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗಬೇಕು ಅಂತ ಅಂದರೆ ಈ ರೀತಿಯಾಗಿ ಸರಳವಾಗಿಯೇ ಪೂಜೆ ಮಾಡಿದ್ರೆ ಸಾಕು, ನಿಮಗೆ ಪೂರ್ತಿಯಾಗಿ ಅದರ ಫಲ ಸಿಗುತ್ತೆ. ರಂಗೋಲಿ ಮೇಲೆ ಅರಿಶಿನ ಕುಂಕುಮನ ಇಟ್ಟು ಎರಡು ವೀಳ್ಯದೆಲೆಗೆ ಶ್ರೀ ಅನ್ನೋ ಅಕ್ಷರನ ಬರೆದು, ಅಂದರೆ ಗಂಧದಿಂದ ಅಕ್ಷರನ ಬರೆದಿಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆಗೆ ನೀರು ತುಂಬಿರುವಂತಹ ತಾಮ್ರದ ಕಳಶನ ಇಟ್ಟು ಇದಕ್ಕೆ ಇವಾಗ ಈ ರೀತಿಯಾಗಿ ಕಂಕಣನ ಕಟ್ಕೋಬೇಕು. ಹಾಗಾಗಿ ಎರಡು ವೀಳ್ಯದೆಲೆಗೆ ಅರಿಶಿನದ ಕೊನೆನ ಹಾಕಿ ಈ ರೀತಿಯಾಗಿ ಸುತ್ತಿ ಒಂದು ಹೂವನ್ನು ಸೇರಿಸಿ ಗಂಟನ್ನು ಹಾಕೋಬೇಕು. ಯಾವುದೇ ಪೂಜೆ ಆದರೂ ಸಹ ಒಂದು ವೀಳ್ಯದೆಲೆನ ಬಳಸಬಾರ್ದು, ಹಾಗಾಗಿ ಎರಡೆರಡು ವೀಳ್ಯದೆಲೆನೇ ಬಳಸ್ಕೊಂಡಿದ್ದೀನಿ. ಆದಷ್ಟು ನೀವು ಕಳಶನ ಕೂರಿಸ್ಬೇಕಾದ್ರೆ ತಾಮ್ರದ ಚೊಂಬನ್ನೇ ಬಳಸಿ. ಈಗ ಇದಕ್ಕೆ ಈ ರೀತಿಯ ಕಂಕಣನ ಕಟ್ಕೋಬೇಕು. ಹೂಗೆ ನಾನು ಸ್ವಲ್ಪ ಕುಂಕುಮ ಸಹ ಇಟ್ಕೊಂಡಿದ್ದೀನಿ. ಕಂಕಣನ ಕಟ್ಟಿದ ಮೇಲೆ ಇದಕ್ಕೆ ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮ ಅಕ್ಷತೆನ ಹಾಕ್ಕೊಳ್ತಾ ಇದ್ದೀನಿ. ಆ ಕೆಲವೊಬ್ಬರು ಇದಕ್ಕೆ ಗಂಗಾಜಲ, ರೋಸ್ ವಾಟರ್ ಹಾಗೆ ಆ ಜವದು ಪೌಡರ್, ಪನ್ನೀರು ಈ ರೀತಿಯಾಗಿ ಬೇರೆದನ್ನೆಲ್ಲ ಹಾಕ್ತಾರೆ. ನಾನಿಲ್ಲಿ ತುಂಬ ಸರಳವಾಗಿ ಪೂಜೆ ಮಾಡಿ ತೋರಿಸ್ತಾ ಇರೋದ್ರಿಂದ ಅದು ಯಾವುದನ್ನು ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ನೀವು ಗೋಮಟಿ ಚಕ್ರ ಆಗಿರ್ಬೋದು ಅಥವಾ ಕಮಲದ ಬೀಜ ಆಗಿರ್ಬೋದು, ಅದನ್ನು ಸಹ ಸೇರಿಸ್ಕೋಬೋದು. ಈಗ ಈ ನೀರಿಗೆ ಒಂದೇ ಒಂದು ಕೆಂಪು ಹೂವನ್ನು ಸೇರಿಸ್ಕೊಂಡು ಮೂರು ವೀಳ್ಯದೆಲೆನ ಇಟ್ಟು ನಾನಿಲ್ಲಿ ತೆಂಗಿನಕಾಯಿಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಕೊಂಡಿದ್ದೆ, ಅದನ್ನು ಸಹ ಇಡ್ತಾ ಇದ್ದೀನಿ. ನಾನು ಮುಖವಾಡ ಹಾಕಿ ಪೂಜೆ ಮಾಡ್ತಾ ಇರೋದ್ರಿಂದ ಲಕ್ಷ್ಮಿ ಮುಖವಾಡನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮುಖವಾಡ ಇಲ್ಲ ಅಂತ ಅನ್ನೋರು ತೆಂಗಿನಕಾಯಿಗೆ ಪೂರ್ತಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಬರೀ ತೆಂಗಿನಕಾಯಿ ಇಟ್ಟು ಸಹ ಪೂಜೆ ಮಾಡ್ಬೋದು. ನಾನಿಲ್ಲಿ ಮುಖವಾಡದಲ್ಲೇ ತಾಳಿ ಇರೋದ್ರಿಂದ ಆ ತಾಳಿ ಹಾಕಿರೋದೇನು ತೋರಿಸಿಲ್ಲ ನಿಮಗೆ. ನೀವು ಬೇಕಿದ್ದರೆ ಅರಿಶಿನ ಕೊನೆಯಲ್ಲೂ ಸಹ ದಾರನ ಕಟ್ಬಿಟ್ಟು ತಾಳಿ ರೀತಿಯಾಗಿ ಹಾಕೋಬೋದು. ಈಗ ಮುಖ್ಯವಾಗಿ ಲಕ್ಷ್ಮಿಗೆ ಗೆಜ್ಜೆ ವಸ್ತ್ರ ಹಾಕಲೇಬೇಕು. ಹಾಗಾಗಿ ಗೆಜ್ಜೆ ವಸ್ತ್ರ ಹಾಕಿ ಒಂದು ಹಸಿರು ಬ್ಲೌಸ್ ಪೀಸ್ನ ಸಹ ಹಾಕ್ಕೊಂಡು ಮಲ್ಲಿಗೆ ಹೂವನ್ನ ಮುಡಿಸ್ಕೊಳ್ತಾ ಇದ್ದೀನಿ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಕೆಲಸ ಇಲ್ಲದೆ ಇರೋರಿಗೆ ಕೆಲಸ ಸಿಕ್ಕೋದಾಗಲಿ, ಅಥವಾ ಮದುವೆ ಇಲ್ಲದೆ ಆಗಿಲ್ಲದೆ ಇರೋರು, ಮಕ್ಕಳಿಲ್ಲದೆ ಇರೋರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ದೇವಿನ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಾರೆ. ನಾನಿಲ್ಲಿ ದೇವಿಗೆ ನೈವೇದ್ಯವಾಗಿ ಹಸಿ ಹಾಲನ್ನು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮುಖ್ಯವಾಗಿ ನಾವಿಡಬೇಕಾಗಿರುವಂಥದ್ದು ಕೈಗೆ ಕಟ್ಟುವಂತಹ ಕಂಕಣ. ಹಾಗಾಗಿ ಒಂದು ಹೂವನ್ನ ದಾರಕ್ಕೆ ಸೇರಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕುಂಕುಮನ ಇಟ್ಟು ಆ ಕಲಶದ ಮುಂದೆ ಇಡ್ತಾ ಇದ್ದೀನಿ. ಮಧ್ಯದಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ಕಳಸದ ಒಳಗಡೆ ನಾವು ಅರಿಶಿನ, ಕುಂಕುಮ, ಅಕ್ಷತೆ ಇದನ್ನೆಲ್ಲ ಹಾಕಿದಾಗ ಐದು ರೂಪಾಯಿ ಕಾಯಿನ ಸಹ ಹಾಕಿ ನಾವು ಪೂಜೆ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಮಡ್ಲಕ್ಕಿ ಇಡ್ತಾರೆ, ಮಡ್ಲಕ್ಕಿ ಇಟ್ಟು ಸಹ ನೀವು ಪೂಜೆ ಮಾಡ್ಬೋದು, ಮಡ್ಲಕ್ಕಿ ಇಡದೇನೂ ಸಹ ನೀವು ಪೂಜೆ ಮಾಡ್ಕೋಬೋದು. ಈ ರೀತಿಯಾಗಿ ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ನಾವಿಟ್ಟಿದಂತಹ ಹೂವಿನ ಕಂಕಣ ಇತ್ತಲ್ವ, ಅಂದರೆ ವ್ರತದ ಕಂಕಣ ಅಂತಲೂ ಸಹ ಕರೀತಾರೆ, ಅದನ್ನು ಕೈಗೆ ಕಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಮತ್ತೆ ಒಂದು ಸಲ ಆ ವ್ರತದ ಕಂಕಣನ ಕಟ್ಟಿ ನಾವು ಕೊನೆಯದಾಗಿ ಪೂಜೆ ಮಾಡಿದಾಗಲೇ ನಾವು ಮಾಡಿರುವಂತಹ ಪೂಜೆ ಪೂರ್ತಿಯಾಗಿ ಮುಗ್ದಿದೆ ಅಂತ ಅರ್ಥ. ಕೊನೆಯದಾಗಿ ದೇವಿಗೆ ಮಹಾಮಂಗಳಾರತಿನ ಮಾಡಿ ಮುಗಿಸಿದ ಮೇಲೆ ಪಂಚಪತ್ರೆಯಿಂದ ಸ್ವಲ್ಪ ನೀರನ್ನು ಈ ರೀತಿಯಾಗಿ ತಗೊಂಡು ಮೂರು ಸಲ ಆ ಮಂಗಳಾರತಿ ಸುತ್ತ ಸುತ್ತಿ ದೇವಿಗೆ ಪ್ರೋಕ್ಷಣೆ ಮಾಡಿ ಕೆಳಗಡೆ ಇಟ್ಬಿಡಬೇಕು. ಕೊನೆಯದಾಗಿ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಹಿಡಿದು ನಿಮ್ಗೇನು ಕಷ್ಟಗಳಿರುತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಕಳಸಕ್ಕೆ ಹಾಕಬೇಕು. ಇನ್ನು ಪೂಜೆ ಎಲ್ಲ ಮಾಡಿದ್ಮೇಲೆ ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕು ಅಂತ ಅಂದರೆ, ನಾವು ಗುರುವಾರ ಪೂಜೆ ಮಾಡೋದ್ರಿಂದ ಮಾರನೇ ದಿನ ಬೆಳಿಗ್ಗೆ ಶುಕ್ರವಾರ ಇದನ್ನು ವಿಸರ್ಜನೆ ಮಾಡೋ ಹಾಗಿಲ್ಲ. ಶುಕ್ರವಾರ ಸಮಯದಲ್ಲಿ ಕಲಶ ತೆಗೆದ್ರೆ ಒಳ್ಳೆಯದಲ್ಲ. ಹಾಗಾಗಿ ಶನಿವಾರ ಬೆಳಿಗ್ಗೆ ಮತ್ತೆ ಒಂದು ಸಲ ಪೂಜೆ ಮಾಡಿಬಿಟ್ಟು ನಂತರ ವಿಸರ್ಜನೆ ಮಾಡಬೇಕು. ಅಂದರೆ ಇದ್ರ ಒಳಗಡೆ ಇರುವಂತಹ ನೀರನ್ನು ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಹಾಕಬೇಕಾಗತ್ತೆ. ಹಾಗೆ ವೀಳ್ಯದೆಲೆ, ಗೆಜ್ಜೆ ವಸ್ತ್ರ, ಹೂವು ಇದನ್ನೆಲ್ಲ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಹಾಕಬೇಕು. ಇನ್ನು ಕಳಸಕ್ಕೆ ಹಾಕಿರುವಂತಹ ತೆಂಗಿನಕಾಯಿ ಮತ್ತು ಅಕ್ಕಿನ ನೀವು ಸಿಹಿ ಏನಾದರೂ ಮಾಡ್ಕೋಬೋದು. ಪ್ರತಿ ವಾರ ಅಂದರೆ ಪ್ರತಿ ಗುರುವಾರ ನೀವು ಸಂಕಲ್ಪ ಮಾಡಿನೇ ಪೂಜೆ ಮಾಡಬೇಕು. ಹಾಗೆ ಪ್ರತಿ ಗುರುವಾರನೂ ಬೇರೆ ತೆಂಗಿನಕಾಯಿ ಹಾಗೆ ಬೇರೆ ಅಕ್ಕಿನ ಹಾಕಿನೇ ನೀವು ಕಳಸನ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಬೇಕು. ಈ ಪೂಜೆನ ಮಾಡೋ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರನ ಸೇವನೆ ಮಾಡಬಾರ್ದು. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಿದ್ರೆ ಉಪವಾಸ ಇರುವಂತಹ ಅವಶ್ಯಕತೆ ಎಲ್ಲ ಏನೂ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರೋರು ಸಂಜೆ ಸಮಯದಲ್ಲಿ ಮಾಡ್ತೀನಿ ಅನ್ನೋರು ಉಪವಾಸ ಇದ್ದು ಮಾಡಬೇಕು. ಕೆಲವೊಬ್ರಿಗೆ ಉಪವಾಸ ಇದ್ದು ಮಾಡೋದಕ್ಕಾಗಲ್ಲ ಅನ್ನೋರು ತೊಂದರೆ ಇಲ್ಲ, ಹಾಗೇನೂ ಸಹ ನೀವು ಭಕ್ತಿಯಿಂದ ಪೂಜೆ ಮಾಡ್ಕೋಬೋದು. ಆದರೆ ಮರೀದೆ ಪ್ರತಿ ವಾರ ಹೊಸ ಅಕ್ಕಿ, ಹೊಸ ತೆಂಗಿನಕಾಯಿ, ಹೊಸ ಹೂವು, ಹೊಸ ಬ್ಲೌಸ್ ಪೀಸನ್ನೇ ಬಳಸಬೇಕು. ಹಾಗೆ ಪ್ರತಿ ವಾರನೂ ಸಹ ನೀವು ಸಂಕಲ್ಪ ಮಾಡಿಕೊಂಡೇ ಪೂಜೆನ ಮಾಡಬೇಕಾಗತ್ತೆ. ಇನ್ನು ಮಡ್ಲಕ್ಕಿ ಇಟ್ಟಿರೋರಾದರೆ ಮಡ್ಲಕ್ಕಿನ ನೀವು ಮನೆಗೆ ಉಪಯೋಗಿಸ್ಕೋಬೋದು. ಅದು ಸಹ ಪೂರ್ತಿಯಾಗಿ ಎಲ್ಲನೂ ವಿಸರ್ಜನೆ ಮಾಡಿದ್ಮೇಲೆ ನೀವು ಮಡ್ಲಕ್ಕಿನ ಉಪಯೋಗಿಸ್ಕೋಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ.